ಯಪ್ಪ ಸಂಜು, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ, ಈಗ ಬಂದೇನು?
ಹ್ಞೂ ಬೇ, ಈಗ ಬನ್ನಿ. ಅದು ಇವತ್ತೊಂದಿನ ಹೋಗಿ ಬಂದ್ರೆ ಮುಗೀತಲ್ಲ. ಇವತ್ತು ಮತ್ತೇನೋ ಹಸ್ರು ನೀರದು ಹಸಿರು ಹೊರಗೆ ಹೋಗ್ದಂಗೆ ಅಂತಲ್ಲ, ಅದಕ್ಕೆ ಇವತ್ತೆಲ್ಲ ಹೇಳಿ ನಮ್ಮ ದೋಸ್ತಗೆ ಒಪ್ಪಿಸಿ ಬನ್ನಿ. ಏನವ್ವ, ಏನು ಮಾತಾಡಬೇಕಿತ್ತು?
ಅದಪ್ಪ, ಅವ ಮನೆ ಪತ್ರ ಒತ್ತಿ ಇಟ್ಟಿದ್ದಲ್ಲ ಅವ ಎಷ್ಟು ಒಂದು ಈಗೆಲ್ಲ ಅರ್ಬಿ ಅದು ಇದು ಅಂತೇಳಿ ಒಂದು ಹೋತು, ಮತ್ತು ಎರಡು ಮದುವೆ ನಾನು ಸ್ವಲ್ಪ ಖರ್ಚು ಬಂತು. ಇನ್ನೊಂದು ಸ್ವಲ್ಪ ರೊಕ್ಕ ಬೇಕಾಗಿತ್ತಪ್ಪ, ಎಲ್ಲಾರ ಒಟ್ಟು ಒಂದು ಲಕ್ಷ ರೂಪಾಯಿ ಹೊಂತವನಪ್ಪ.
ಏನು ಬೇ ಹುಚ್ಚರಾಟ ಮಾಡತ್ತೇನ? ಎಲ್ಲಿ ಹೊಂತಾವು? ಇದ್ದದ್ದು ಮನೆ ಪತ್ರ ಎಲ್ಲ ಅಡ ಇಟ್ಟು ಎಲ್ಲ ಇದನ್ನು ಮಾಡಿದ್ದಾತು. ಈಗ ಒಂದು ಲಕ್ಷ ರೂಪಾಯಿ ಅಂದ್ರೆ ಎಲ್ಲಿಂದ ಬರ್ತಾವು? ನನ್ನ ಕಡ್ಸಿ ಎಲ್ಲಿ ರೊಕ್ಕ ಬರ್ಬೇಕು ಬೇ? ನೀ ಏನು?
ಯಾವ ಏನು ಬೇ, ಏನು ಕೇಳಾತಿದ್ದಿ ಸಂಜುನ?
ಯವ್ವ, ಅಲ್ಲಿ ನೋಡ್ದ ಲಕ್ಷ್ಮೀ ಕೊಳ್ಳಾಗ ನಕ್ಲೆಸ್ ಐತಿ, ಅದನ್ನು ಅಡ ಇಟ್ರೆ ಒಂದು ಲಕ್ಷ ರೂಪಾಯಿ ಬರ್ತಿರ್ಬೇಕಲ್ಲ. ಹ್ಞೂ
ಇದ ಏನು ಮಾತಾಡಕತ್ತೀಯಪ್ಪ ನೀನು? ಹಾಂ, ಆಕಿಗೆ ನಾವು ಮದ್ವೆಗೆ ಅಂತೇಳಿ ಅದನ್ನು ಕೊಟ್ಟಿದ್ದ, ಅದನ್ನೀಗ ಅಡ ಇಡಕತ್ತನ? ಏನಂತ ಮಾತಾಡ್ತೀನಿ ನೀನು? ಒಂದು ಹುಚ್ಚು ಶಾನೇನು, ಅದನ್ನ ಇಟ್ರೆ ಒಂದು ಇಪ್ಪತ್ತೂ ಬರೋದಿಲ್ಲ ಅಲ್ಲ, ಅದನ್ನ ಇಟ್ಟು ಕಾಸು ಈಗ ಏನು ಮಾಡೋದು?
ಯವ್ವ, ಅದನ್ನು ಅಡ ಇಡುನ್ ಬೇ, ಮತ್ತೆ ಹೊಳ್ಳಿ ಆಕಿಗೆ ಬಿಡಿಸ್ಕೊಡುನಂತ. ಈಗ ಹರ್ಕತಿಗೆ ಇಡುನ. ಆಕಿವು ಮತ್ತೇನೈತಿ ನಿಂದು?
ಯಾಕೆ ನಂದು ಎದಕ್ಕೆ ಬೇಕು ನಿನಗೆ? ಅಲ್ಲ, ಏನು ಅಕ್ಕಂಗ್ಯಾರ ಅನ್ನೋಂಗಿಲ್ಲ, ಅಂತಂಬ್ರ ಅನ್ನೋಂಗಿಲ್ಲ, ಅಕ್ಕಂಗ್ಯಾರನ್ನೆಲ್ಲ ಮರ್ತ ಬಿಟ್ಟಿದಿ. ಈಗ ಮದ್ವೆ ಇದಕ್ಕೆ ನಂದು ಇಟ್ಟು ನಾ ಏನು ಬರೇ ಕೊಳ್ಳ ಅಡ್ಡಾಡ್ಲೇನ ಮದ್ವೆಯಾಗ? ಆಗೋದಿಲ್ಲಪ್ಪ, ನಾ ಕೊಡೋದಿಲ್ಲ.
ತವ್ರ ಮನೆಗೆ ಆಗದಿದ್ರೆ ಹೆಣ್ಮಕ್ಳು ಯಾಕಂತ? ಅಲ್ಲ ನೋಡು, ನನಗೆ ಅದು ಅದನ್ನ ಇಡು, ನಿಮ್ಮಪ್ಪ ಬಿಡಿಸ್ಕೊಡ್ತಾನಂತ.
ಅಲ್ಲಪ್ಪ, ಎಂಥ ಮಾತಿದು, ನಿಮ್ಮಪ್ಪ ಬಿಡಿಸ್ಕೊಡ್ತಾನಂತಂದ್ರೆ? ಅಲ್ಲ, ನಿಮ್ಮಪ್ಪ ಅವರಪ್ಪ ಒಂದಲ್ಲ ಅಲ್ಲ, ಬಿಡಿಸಿರ ಹೆಂಗೆ ಕೊಡ್ಬೇಕೀಗ? ವಿಚಾರ ಹೆಂಗೆ ಮಾಡ್ತೀನಿ ನೀನು? ನೋಡು, ಎಲ್ಲ ನಾಳೆಗೆ ಗಂಡ ಮನ್ಯಾಗ ಮೊದಲ ಕೆಟ್ಟದಾರ. ಹಾಂ, ಅವ್ರ ಮಾವನ ಇಲ್ಲದ ಸೊಕ್ಕಿನವ, ಅವ್ರ ಅತ್ತೆರ ಇಲ್ಲದ, ಹಾಂ, ಅಂಥದ್ರಾಗ ಆಕಿ ಕೊಳ್ಳಾಗಿಲ್ದ ಈಗ ತ ಗಂಡನ ಮನೆಗೆ ಹೋದ್ಲಂದ್ರೆ ಹೆಂಗೆ ಏನಂತಾರೆ? ನೀನು ವಿಚಾರ ಮಾಡು, ಇದೆಲ್ಲ ಮಾಡೋದು ಸರಿಯಲ್ಲ. ಈಗ ನಿನ್ನ ಮದುವೆ ಆಗೋದು ನೋಡಕ್ಕೆ ಹೋಗಿ ಯಾಕೆ ನೀನು ಹೆಂಡತಿ ಕೊಳ್ಳಾಗ ಸಾಕಷ್ಟು ಬಂಗಾರ ಹಾಕತ್ತಾರ ಈಗ, ಅದನ್ನು ನಾವು ಅಡ ಇಟ್ರೆ ಸುಮ್ಮ ಇರ್ತಾರೆ ಅವ್ರ ಅಪ್ಪಾರವ್ವ? ಹಂಗಲ್ಲ, ಈಗ ಅಕ್ಕಿದು ಅಡ ಇಡೋದು ವಿಚಾರ ಮಾಡಕತ್ತಿಯಲ್ಲ ಆಕಿ ಕೊಳ್ಳಾಗ, ನಾಳೆ ಏನು ಮದುವೆಯಾಗ ಏನು ಬರೀ ಕೊಳ್ಳೆ ಅಡ್ಡಾಡ್ಬೇಕನ? ನಾ ಅಡ್ಡಾಡ್ತಾನಲ್ಲ ಬರೀ ಕೊಳ್ಳೆ ಏನು ಇಲ್ದಂಗೆ ಹಂಗೆ ಅಡ್ಡಾಡ್ಬೇಕನ ನನ್ನ ಮಗಳು? ಬೇಡಪ್ಪ ಬೇಡ.
ಯವ್ವ, ಈಗ ಬರೀ ಕೊಳ್ಳೆ ಅಡ್ಡಾಡ್ದಷ್ಟ ಕಾಣಕತ್ತೈತಿ. ಸಾಲ ತೆಗ್ಯಾಕೆ ಹೋಗಿ ಸಾಕಷ್ಟು ಬಡ್ಡಿ ಹಾಕ್ತಾರೆ. ಬಡ್ಡಿ ಹೆಂಗೆ ಹರಿನ್ ಬಿ? ಅಲ್ಲ, ನೀನೇ ವಿಚಾರ ಮಾಡು. ಅಷ್ಟು ಬಡ್ಡಿ ಕೊಟ್ಟು ಈಗೆಲ್ಲ ಇದನ್ನು ಮಾಡ್ಕೊತ ಕುಂದ್ರದು, ಮದ್ವೆ ಮುಗಿದು ಒಂದು ತಿಂಗಳು ಇನ್ನೂ ಹದಿನೈದು ದಿನ ಆಗಿರೋದಿಲ್ಲ, ಬಡ್ಡಿಗೆ ಬರ್ತಾರೆ ಮನೆ ಬಾಗಲಕ್ಕೆ. ಅದೆಲ್ಲ ಎದಕ್ಕೆ ಬೇಕಾಗೈತಿ? ಅದಕ್ಕೆ ಲಕ್ಷ್ಮಿ, ಒಂದು ಕೆಲಸ ಮಾಡು, ಇದನ್ನು ನೀನು ಅಡ ಇಡಕ್ಕೆ ಕೊಡು. ನನ್ನ ದೋಸ್ತಗೂ ಹೇಳಿರ್ತೇನೆ ರೊಕ್ಕದ್ದು, ಎಲ್ಲಾರ ವ್ಯವಸ್ಥೆ ಮಾಡಿದೆ ಅಂದ್ರೆ ಅದನ್ನು ನಿನಗೆ ಹಾಕಿ ಅಲ್ಲಿ ಬಿಡಿಸೇ ಕೊಟ್ಬಿಡ್ತಾನೆ. ನಂದು ಜವಾಬ್ದಾರಿವ, ನಂದು ಜವಾಬ್ದಾರಿ. ಅದಕ್ಕೆ ನೀನು ಮದ್ವೆ ಮುಗಿಸ್ಕೊಂಡು ಹೋಗೋದಷ್ಟೇ ನಿನ್ನ ಕೈಯಾಗ ನಿನ್ನ ನಕ್ಲೆಸ್ ಇರ್ತೈತಿ. ಏನಂತಿ?
ಯವ್ವ ಇರ್ಲಿ ಬಿಡ್ಬೆ, ಸಂಜು ಅಷ್ಟು ಹೇಳಾಕತ್ತಾನ. ಮೊದ್ಲ ಮಂಜುನ ಮದ್ವೆ ನೀವು ತಯಾರಿನೇ ಇರಕ್ಕಿಲ್ಲ, ಈಗ ಮತ್ತು ಅವ್ನ ಮದ್ವೆನೂ ತಯಾರಾಗೈತೆ ಅಂದ್ರೆ ಮತ್ತೆ ಇರ್ಲಿ ಬಿಡು. ಬಿಡಿಸ್ಕೊಡ್ತಾನೆ ಮಾತಲ್ಲ ಸಂಜು. ಆಯ್ತು, ನಾನು ಈ ನಕ್ಲೇಸ್ ಕೊಡ್ತೀನಿ, ಮತ್ತು ನೀ ಬಿಡಿಸ್ಕೊಡ್ಬೇಕಪ್ಪ. ನಮ್ಮ ಅತ್ತಿ ಮೊದ್ಲು ಅಂದಕರ ಕೆಟ್ಟದಾಳೆ, ಅಯ್ಯೋ ಹೋಗುತ್ತಾ ಬರುತ್ತಾ ಕೊಳ್ಳ್ಯಾಗ ಏನೇನು ಹಾಕೊಂಬಂದೀನಿ, ಹೋಗುತ್ತಾ ಏನೇನು ಹಾಕೊಂಡು ಹೋಗ್ಕಾನಿ ಎಲ್ಲ ನೋಡ್ತಾಳಕಿ. ಮೊದ್ಲ ನೀವು ಏನು ಕೊಡ್ತೀರಿ ಮದ್ವೆಗೆ ಏನಿಲ್ಲ ಅನ್ನೋದನ್ನು ನೋಡಕತ್ತಿರ್ತಾಳಕಿ. ಅಂತದ್ರಾಗ ನೀವು ಇದನ್ನ ತೊಗೊಂಡು ಕಳಿಸಿದಾರ ಅಂದ್ರೆ ಆಕಿಗೆ ಸಿಟ್ಟು ಬರ್ತೈತಿ. ಅದಕ್ಕೆ ಆಯ್ತು ತಗೋ, ನಾ ಕೊಡ್ತೇನೆ. ಯವ್ವ ಈ ನಕ್ಲೇಸು ತಗೋಬೇ ನಡಿ, ಅಲ್ಲೇ ಒಳಗೆ ಬಿಚ್ಚಿ ಕೊಡ್ತೇನೆ. ಆಯ್ತು.
ಅಲ್ಲ, ನಿಂದು ಚೈನ್ ಒಂದು ಇತ್ತನೋ ಅಲ್ಲ, ಅದನ್ನು ಕೊಟ್ರೆ ನಲ್ವತ್ತು ನಲ್ವತ್ತರಿಂದ ಹ್ಞೂ ಎರಡು ಕೂಡಿಸಿ ನಲ್ವತ್ತು ಸಾವಿರ ರೂಪಾಯಿ ಬರ್ತೈತಂತ.
ಅದೊಂದು ಇರಲಿಪ್ಪ, ಮತ್ತು ಬರೀ ಕೊಳ್ಳೆ ಅತಿಶಯ ಆಕ್ಕೈತಿ, ಅದಕ್ಕೆ ಚಂದ ಕಾಣೋದಿಲ್ಲ.
ಕೊಡ ಇವಾಗ ಕೊಡು, ನಾ ಐವತ್ತು ಸಾವಿರ ಹೇಳ್ತಾನು, ಬೇಕಾದ್ರೆ ನಿಂಗೆ ಎರಡು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಕೊಡಿಸ್ತೀನಿ ಕೊಡು.
ಹ್ಞೂ ಆಯ್ತು ಹಂಗಾರೆ. ಮತ್ತು ಲಗುನ ಅನ್ನೋದ ನಾಳೆ ಮದುವೆ ಮುಗೀತು, ನಾನು ನಾಡ್ದು ಹೋಗಕ್ಕೇನ ಮತ್ತು ಅಷ್ಟಾಗಂದ್ರೆ ನಾನು ದಿವ್ಸಕ್ಕೆ ಕೊಡ್ಬೇಕಾ?
ಈಗ ನಿನ್ನ ಮುಂದೆ ನನ್ನ ದೋಸ್ತಗೆ ಫೋನ್ ಹಚ್ತಾನೆ, ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ನಿನ್ನ ತಮ್ಮನ ನೀನು ನಂಬುದಿಲ್ಲ ಅಂದ್ರೆ ಹೆಂಗೆ?
ಆಯ್ತು ತಗೋ, ಆಯಿತು, ನಾನು ನಂಬ್ತೇನೆ. ಯವ್ವ ನಡಿ. ಯವ್ವ ಅಲ್ಲ, ನಿನ್ನಂತೇಳಿ ಇಸ್ಕೊಂಡು ನಾಳೆ ನಿನ್ನ ಗಂಡ ಮನೆಯವ್ರಿಗೆ ಗೊತ್ತಾರ ಹಚ್ಚಲ್ಲ ಅನ್ಬಾರ್ದೆವ್ವ, ಅದಕ್ಕೆ ಬ್ಯಾಡ ಅನ್ನಕತ್ತೇನೆ ಮಗಳ ನಾನು. ಯವ್ವ ಇರ್ಲಿ ನಡಿಬೇ, ನಾ ತಕ್ಕೊಡ್ತೇನೆ ನಡಿ, ನೀವು ಹೋಗಿ ಇಟ್ಟು ಬರ್ ನಡಿ, ಆಮೇಲೆ ಮುಂದಿನ ಮಾತು ಏನ ನಡಿ.
ಈಕಿ ಕೊಡ್ತೀನಿ ಅಂದ್ರೂ ನಮ್ಮ ಅವ್ವಂದ ಭಾಳ ಕಿತಿ ಬಿರ್ತತಿ, ಬ್ಯಾಡ ಬ್ಯಾಡ ಅಂತಾಳೆ, ಬರೀ ಹೆಣ್ಣು ಮಕ್ಳು ಅಂತಾಳೆ. ಹಾಂ, ಆಕಿಗೆ ತುಂಬಿರ ನಾವೇನು ಮಾಡೋದು?
ಅಲ್ಲ, ಈ ಹಾವು ಮುಖ ಇಟ್ಕೊಂಡು ಅವನು ಕರೀಲಿ, ಹ್ಞೂ ಈಗ ಹೆಂಗಂತ ನನ್ನ ಮುಖ ತೋರಿಸ್ಲಿ? ನನಗೆ ಏನು ಮಾಡ್ಬೇಕನ್ನೋದು ತಿಳಿವತ್ತಲ್ಲ. ನಾ ಏನು ಮಾಡ್ಲಪ್ಪ ದೇವ್ರೇ? ಈಗ ಏನಾದರೂ ಅವು ಬಾಯಿಗೆ ಬಂದಂಗೆ ಬೈದು ಕಳ್ಸಿರ, ಹೇಳ್ದೆ ಕೇಳ್ದೆ ಹೋಗಿದ್ದಿ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ರಿ ಏನು ಮಾಡಲಿ ನಾ? ಅಯ್ಯೋ ಅಲ್ಲಿ ಗಾರ್ಡನ್ದಾಗ ಅವಲ್ಲ ಆಕಿ, ಹ್ಞೂ ಗಾರ್ಡನ್ಗೆ ನೀರು ಬಿಡಾಕತ್ತಾಳವು. ಅಯ್ಯೋ ಇತ್ತ ಬರ್ತಾಳನೋ ಏನವ್ವ, ಏನು ಮಾಡಲಿ, ಮುಖ ತೋರಿಸ್ಲ ಬೇಡ. ಅಯ್ಯೋ ಇದ್ಯಾರು ಹುಡುಗಿ? ನಮ್ಮ ಜ್ಯೋತಿ ಕಣ್ಣಂಗೆ ಕಾಣಕತ್ತತಿ. ಯಾರು ಹುಡುಗಿ ಇರ್ಬೋದು ಇದು? ಹ್ಞೂ ಏ ತಂಗಿ ನಿಂತ್ಕೋ. ಅಯ್ಯೋ ಅವ್ವ ನೋಡಬಿಟ್ಲನ. ಯಾರವ್ವ ನೀನು? ಮನೆ ಬಾಗಲ್ತನ ಬಂದು ಸುಮ್ಮ ಅವಳು ಹೊಂಟಿ, ಏನರ ಬೇಕಾಗಿತ್ತನ? ಅವ್ವ ಏ ರಾಕ್ಷಸಿ, ನೀನು ಯಾಕೆ ಬಂದಿ ನಮ್ಮನೆಗೆ? ಹಾಂ, ನಿನ್ನಂಥ ರಾಕ್ಷಸಿ ನಮ್ಮ ಮನೆಗೆ ಕಾಲಿಡಬಾರ್ದು. ನಡಿಯೇ ಇಲ್ಲಿಂದ ನಡಿಯೇ. ನಿಮ್ಮ ಅಪ್ಪ ನೋಡಿದಂದ್ರೆ ಹಾಸಿಗೆ ಹಿಡ್ದವ ಮ್ಯಾಲ ಕೆದ್ದಿಲ್ಲ ನಿಮ್ಮ ಅಪ್ಪ. ಏನ ಅವ ನನ್ನ ಜೊತೆನೂ ಮಾತಾಡತ್ತಿಲ್ಲ, ನನ್ನ ಮಗಳು ನನಗೆ ಹಿಂಗೆ ಮಾಡಿಬಿಟ್ಲಲ್ಲ ಅನ್ನೋ ಕಾರಣಕ್ಕೆ ಹಾಸಿಗೆನ ಹಿಡಿದ್ಬಿಟ್ಟಾನ. ಎಲ್ಲಿ ನನ್ನ ಗಂಡಿಗೆ ಏನಾಕತ್ತೋ ಅನ್ನೋ ಚಿಂತ್ಯಾಗ ನಾ ಇನ್ನ ಜೀವ ಉಳಿಟ್ಕೊಲು ಬ್ಯಾಡೋ, ಜೀವ ಇಟ್ಕೊಲು ಬ್ಯಾಡೋ ಅನ್ನೋಂಗೆ ನಾ ಅದೇನಿ. ಏನ ಹೊಟ್ಟೆ ಕೂಸನ್ನ ಇಟ್ಕೊಂಡು ನೀ ಮಾಡೋ ರೀತಿನೇ ಇದೆ, ರೀತಿ ನೀ ಮಾಡೋದಿದೆ. ಹಾಂ, ಈಗ ನಾಗೋ ಈಗ ಆಗೋ ಅನ್ನೋಂಗ ನಂಗೆ ಐತಿ ಈಗ ಡಿಲಿವರಿ. ನಮ್ಮವ್ವ ಅಲ್ಲಿ ಮದುವೆಗೆ ಹೋಗ್ಯಾಳ. ಹಾಂ, ನನ್ನ ತಮ್ಮನ ನಮ್ಮ ಅಕ್ಕನ ಮಕ್ಕಳ ಮದುವೆ ಅಂತದ್ರಾಗ ನೀನು ಈ ರೀತಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದು ಎಲ್ಲರಿಗೂ ಗೊತ್ತಾತ್ಲೆ, ಎಲ್ಲರಿಗೂ ಗೊತ್ತಾತ್ ನೀವು ಓಡಿಗಿದ್ದ ವಿಷಯ. ಈಗ ಎದಕ್ಕೆ ಬಂದಿ ಇಲ್ಲಿ? ಈಗ ಎದಕ್ಕೆ ಬಂದು? ಕೈ ಕೊಟ್ಟನವ? ಹಾಂ, ಚಂದಮ್ಗೆ ನೀನು ಉಪಯೋಗಿಸ್ಕೊಂಡು ಕೈ ಕೊಟ್ಟನ? ಯವ್ವ ತಪ್ಪಾತ್ ಬಿ ಯವ್ವ. ಚೀಚಿ, ನಿನ್ನಂಥ ನಾಯಿ ಮುಖ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ.
ಯವ್ವ ಹಂಗೆ ಅನ್ಬೇಡ್ಬೆ, ನಾನು ಭಾಳ ನೋವು ತಿಂದೇನೆ. ಅವ್ ನನಗೆ ಭಾಳ ಮೋಸ ಮಾಡಿಬಿಟ್ಟವ, ನಿಜವಾಗ್ಲೂ ನನಗೆ ಮೋಸ ಮಾಡಿಬಿಟ್ಟ, ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಟ. ಯವ್ವ ಅವನು ಪೊಲೀಸ ಅಲ್ಲ, ಪೇಪರ್ ಹಾಕೋನು ಮನೆ ಮನೆ. ನಾನು ಅವ್ನು ನಂಬಿ ಮೋಸ ಹೋಗ್ಬಿಟ್ನು ಬೇ. ಇನ್ನು ನನ್ನ ಮುಂದಿನ ಜೀವನ ಹೆಂಗೆ ಬೇ, ಹೆಂಗೆ ಮುಂದಿನ ಜೀವನ? ನಿಮ್ಮಂಥವ್ರು ತಂದೆ ತಾಯಿಗೆ ನಂಬಿಸಿ ಕುತ್ತಿಗೆ ಕೊಯ್ತಿರಲ್ಲ, ನಿಮಗೆ ಕರೆಕ್ಟಾಗಿ ಆಕೈತದು. ಯಾಕಂದ್ರೆ ತಂದೆ ತಾಯಿ ನಿಮ್ಗೆ ಮುಂದೆ ಜೀವನ ಚಲೋ ಇರಲಿ, ನೀವು ಮುಂದೆ ಜೀವನದಾಗ ಸುಖವಾಗಿರಲಿ ಅನ್ನೋದು ಅವ್ರದ್ದು ಆಸೆಗಿರ್ತೈತಿ. ಅವ್ರು ನಿಮ್ಮ ಚಂದ ನಮಗೆ ಸಾಲಿ ಕಲಿಸಿ ಬೆಳೆಸಿ ದೊಡ್ಡವ್ರನ್ನ ಮಾಡಿ, ಹಾಂ ನೀವು ಒಂದು ಏನೋ ಒಂದು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳೆದು ನನ್ನ ಮಕ್ಕಳು ಈ ರೀತಿ ಅವರು ಚಲೋ ಗಂಡ ಸಿಕ್ಕ, ನೌಕರಿ ಗೌರ್ಮೆಂಟ್ ನೌಕರಿ ಗಂಡ ಸಿಕ್ಕ ಮುಂದವರು ಜೀವನದಾಗ ಚಂದಮ್ಗೆ ಇರಲಿ ಅನ್ನೋದು ತಂದೆ ತಾಯಿ ಕನಸಾಗಿರ್ತೈತಿ. ಅದನ್ನು ಬಿಟ್ಟು ಯಾವನೋ ಒಂದು ಏಟು ಪ್ರೀತಿ ತೋರಿಸಿದಂದ್ರೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ, ಹಾಂ ಅವ್ರು ನಿಮ್ಮನ್ನು ಇಪ್ಪತ್ತೊಂದು ವರ್ಷದವರೆಗೂ ದೊಡ್ಡವ್ರನ್ನ ಮಾಡಿ ನಿಮ್ಮ ಕಷ್ಟ ಸುಖ ನೋವು ಬಟ್ಟೆ ಬರೀ ನಿಮಗೆಲ್ಲ ಕೊಡಿಸಿ ಮಾಡಿ ನಿಮ್ಗೆ ಏನೇನು ನಿಮ್ಮ ಆಸೆ ಇರ್ತೈತೆ ಅದನ್ನೆಲ್ಲ ಈಡೇರ್ಸೋ ತಂದೆ ತಾಯಿನ ಒಂದು ತಿಂಗಳದಾಗ ನಿಮ್ಗೆ ಯಾವ ಪ್ರೀತಿ ತೋರಿಸ್ತಂತ ಬಿಟ್ಟು ಹೋಗ್ಬಿಡ್ತೀರಲ್ಲ, ತಂದೆ ತಾಯಿ ಬೆಲೆ ಅನ್ನೋದು ನಿಮ್ಗೊಂದು ಈಟು ಗೊತ್ತಿಲ್ಲನ? ಹ್ಞೂ ನಾವು ನಿಮಗೋಸ್ಕರ ಬದುಕ್ತಿರ್ತೀವಿ, ನಿಮಗೋಸ್ಕರ ಬಾಳ್ತಿರ್ತೀವಿ. ನಾವು ಮಕ್ಕಳನ್ನ ಹಡ್ದಿರ್ತೀವಿ ಅಂದ್ರೆ ಅವನ್ನ ಒಂದು ಮೆಟ್ಟಿಗೆ ಹಚ್ಚೋವರೆಗೂ ನಮ್ಮ ಜೀವ ಇಡಪ್ಪ ದೇವ್ರೇ ಅಂತ ಕಾಯ್ತಿರ್ತೀವಿ. ಅಂಥದ್ರಾಗ ಒಂದು ಮಾತನು ಒಂದು ಮಾತನ್ನು ತಂದೆ ತಾಯಿಗೆ ಹೇಳ್ದೆ ಯಾವಂದೋ ಮಾತು ಬಲೆಗೆ ಬಿದ್ದು ತಂದೆ ತಾಯಿಗೆ ಮೋಸ ಮಾಡಿ ಕೆಟ್ಟ ಕೆಟ್ಟದಾಗಿ ನಿಮ್ಮ ಅಪ್ಪಗೆ ಅಂದು ಹೋದೆಲ್ಲ ನೀನು. ಹಾಂ, ಈಗ ಅವ್ನು ನನಗೆ ಮೋಸ ಮಾಡ್ದ ಅಂತ ಬಂದಿದೆಯಲ್ಲ, ಯಾವ ಮುಖ ಇಟ್ಕೊಂಡು ಬಂದಿ ಮಗಳ? ಹಾಂ, ಮಗಳ ಅನ್ನಕ್ಕೂ ನಂಗೆ ಅಸಹ್ಯ ಆಗತೈತಿ. ಯಾವ ಮುಟ್ಕ ಮುಖ ಇಟ್ಕೊಂಡು ಬಂದಿಯವ ನೀನು? ಹ್ಞೂ, ಯಾವ ಮುಖ ಇಟ್ಕೊಂಡು ಬಂದಿದ್ದೀ ನೋಡು. ನಾ ಈಗ ಹೇಳ್ತೇನೆ, ನೀನು ನಮ್ಮ ಪಾಲಿಗೆ ಮ ಯಾವತ್ತು ನಮ್ಮನ್ನು ಬಿಟ್ಟು ಅವನ ಕಡೆ ತಾಳಿ ಕಟ್ಟಿಸ್ಕೊಂಡು ಹೋದೆಲ್ಲವ, ಅವತ್ತು ಸತ್ತೋದಿ ನೀನು. ಇನ್ನು ನನಗೆ ಇರೋದಂತ ಇರೋದು ನನ್ನ ನನ್ನ ಮಕ್ಕಳಂತ ನನಗೆ ಇರೋದಿನ್ನ ಮಗು ಅಂತ ನನಗಿದು ಒಂದ ನನ್ನ ಹೊಟ್ಟೆಯಿಂದ. ಅದು ನಾಳೆ ಹಿಂಗೆ ಮಾಡ್ತಾ ಅದರದ್ದು ತಕ್ಕೊಂಡೋಗ್ಬಿಡ್ತೇನೆ ನಾ ಸತ್ಯ ನನ್ನ ಪಾಲಿಗಂತೆ. ಯಾಕಂದ್ರೆ ನಾನು ನನಗೆ ನನ್ನ ಮರ್ಯಾದೆ ಬೇಕು, ನನ್ನ ಗಂಡಂದ ನಂದು ಮರ್ಯಾದೆ. ನನ್ನನ್ನು ನಮ್ಮ ಅಣ್ಣ ತಂದ ಮುದುಕಗೆ ಮದುವೆ ಮಾಡಿದೆ ರೊಕ್ಕದ ಆಸೆಗೆ. ಏನ ನಾನು ಇಲ್ಲಿವರೆಗೂ ಜೀವನ ಮಾಡ್ಕೊತ ಬಂದು ಹೆಂಗೋ ಅವ್ನು ಹೋದಲ್ಲ ನಾನು ಬಿಟ್ಟು, ಅವ್ನು ಎಲ್ಲಿ ಸಿಗಲಿಲ್ಲ ಅಂತ ಅವ್ನ ನೆನಪೊಳಗೆ ಕೊರಗಿದ ಹೊರತು ಯಾವ ನಾಲ್ಕು ಮಂದಿ ಏನೇನೋ ಅಂದ್ರೆ ನನಗೆ, ಹಾಂ ಒಬ್ಬಾಕೆ ಇದಿ ಒಂಟಿ ಇದಿ, ನಾ ಜೀವನ ಕೊಡ್ತೀನಿ ನಿನಗೆ ಹಂಗೆ ಹಿಂಗಂತ ನಾನು ಯಾರ್ದು ಮಾತು ಕೇಳಲಿಲ್ಲ. ಯಾಕಂದ್ರೆ ನಮ್ಮ ದೇವರ ಜೀವನ ಅಂತ ಕೊಟ್ಟಿದ ಮೇಲೆ ಸತ್ರು ಬದುಕಿರು ಆ ಒಬ್ಬನ ಜೊತೆನೇ ಬದುಕಬೇಕನ್ನೋದು ನನ್ನ ಕನಸಾಗಿತ್ತ. ನಾನು ಮೊದಲಿಂದನೂ ಹಂಗೆ ಬಂದಿದ್ನಿ, ಹಂಗನ ಮಾಡೀನಿ. ಆದ್ರೆ ನೀನು ನೀ ಮಾಡಿದ ತಪ್ಪೈತಿ. ಇಷ್ಟು ನೀನು ನಂಬಿದ್ನಿ, ನಮ್ಮವ್ವ ಎಷ್ಟು ಹೇಳಿ ನನಗೆ ಬ್ಯಾಡ ಬೇ ಬ್ಯಾಡ, ಆಕಿ ನಂಬೇಡ, ಆಕಿ ಯಾರ್ದೋ ಜೊತೆ ಮಾತಾಡತ್ತಾಳ ನೋಡಿ ಬುದ್ಧಿ ಹೇಳಿ ನಿನ್ನ ಮಗಳಿಗಂತ. ಆಗ ನಮ್ಮ ಅವ್ವನ ಮಾತು ಕೇಳಿದ್ದೆ ಅಂದ್ರೆ ನಾ ನೀ ಇಲ್ಲಿ ತನಕ ಹೋಗಿರ್ಕಿಲ್ಲ. ಈಗ ಅವನ ಜೊತೆ ಎಲ್ಲ ನಿನ್ನ ಜೀವನ ಹಂಚ್ಕೊಂಡು ಹಾಂ ಹಾಂ ಅವನ ಜೊತೆ ನೀ ಬಾಳೆ ಮಾಡಿ ಬಂದು ಈಗ ಅವ್ನು ನನಗೆ ಮೋಸ ಮಾಡ್ದಂದ್ರೆ ನಿಂದ ನೀ ನಿನ್ನ ನಿನ್ನತ್ವನ ನೀ ಕಳ್ಕೊಂಡ್ಬಿಟ್ಟಿದ್ದೀನಿ ನಿನ್ನ ಅಂತ. ಅಲ್ಲ, ನಿಂದ ನೀ ಏನೈತೆ ಅಂತ ಕಳ್ಕೊಂಡ್ಮೇಲೆ ಇಲ್ಲಿ ಬಂದು ಯಾವ ಮುಖ ಇಟ್ಕೊಂಡು ತೋರ್ಸಕತ್ತೀಯ ಮಗಳ? ನೋಡು, ಹೆತ್ತ ತಾಯಿಗೆ ಬೈಯಾಕತ್ರು ಬಾಯಾಗ ಮಗಳು ಅಂತನ ಬರ್ತೈತಿ. ಏನರ ಕೆಟ್ಟ ಶಬ್ದ ಬರ್ತೈತನ? ಇಲ್ಲ. ಯಾಕಂದ್ರೆ ತಾಯಿ ಮಕ್ಕಳನ್ನ ಎಲ್ಲಿಟ್ಟಿರ್ತಾಳೆ? ಹಾಂ, ಹೃದಯದಾಗ ಇಟ್ಕೊಂಡು ಪೂಜೆ ಮಾಡ್ತಿರ್ತಾಳೆ. ಅಂಥದ್ರಾಗ ನೀನು ಈ ರೀತಿ ತಂದೆ ತಾಯಿಗೆ ಮೋಸ ಮಾಡಿಬಿಟ್ಟಲ್ಲ, ಇದು ನಿನಗೆ ಒಳ್ಳೇದಾಕತನ? ಒಳ್ಳೇದಾಗೋದಿಲ್ಲವ. ತಂದೆ ತಾಯಿ ಕಣ್ಣೀರು ಹಾಕಿಸಿ ಹೋದ ಮಕ್ಕಳು ಎಂದೂ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋ ಮಾತು ಇಲ್ಲ. ತಂದೆ ತಾಯಿ ನಿಮಗೋಸ್ಕರ ಜೀವನ ಮಾಡ್ತಿರ್ತಾರ, ನಿಮ್ಮನ್ನ ಒಳ್ಳೆ ಒಂದು ಏನೋ ಮುಂದೆ ಒಂದು ಒಳ್ಳೆ ಮಟ್ಟಕ್ಕೆ ಸೇರಿಸ್ಬೇಕನ್ನೋದು ಅವ್ರ ಜೀವನದಾಗ ಇರ್ತೈತಿ. ಆದ್ರೆ ನಿನ್ನ ತಲೆ ಆಗೋದಿಲ್ಲ ಅಂದಮೇಲೆ ಏನು ಮಾಡ್ತಿ? ಹ್ಞೂ, ಆಗೋದಿಲ್ಲ. ನನ್ನ ಗಂಡನ ಮುಂದೆ ನಿನ್ನ ಮುಖ ತೋರಿಸ್ಬೇಡ, ನಮ್ಮ ಮನೆ ಒಳಗೆ ನೀ ಕಾಲಿಡಬೇಡ. ಏನು ನನಗೆ ನಿನ್ನ ಅವಶ್ಯಕತೆನೂ ಇಲ್ಲ. ನನ್ನ ಜೀವನ ನಾನು ನೋಡ್ಕೋತೀನಿ, ನಂದು ನನ್ನ ಸಂಸಾರ ಅಂತ ನನಗಿದೆ. ನೀವು ಯಾರಂತಾನೂ ನನಗೆ ಗೊತ್ತಿಲ್ಲ. ನಿಮ್ಮ ಕೈ ಮುಗಿದು ಬಿಟ್ಟು ಕೇಳ್ಕೊತೀನಿ, ಇಲ್ಲಿಂದ ಹೊರಟು ಬಿಡ್ರಮ್ಮ, ಹೊರಟು ಬಿಡಿ. ಯವ್ವ ಯವ್ವ, ನನ್ನ ಮಾತು ಕೇಳಬೆ ಯವ್ವ, ನಾ ಎಲ್ಲಿ ಹೋಗ್ಲಿ ಬೇ ಹೋಗಂದ್ರೆ. ಹೌದವ್ವ, ನಾ ಮಾಡಿದ ತಪ್ಪು, ನನಗೆ ತಪ್ಪಿನರು ಈಗಾಗೈತಿ. ಏನು ಮಾಡಲಿ, ಶಗನ ತಿನ್ನೋ ಕೆಲಸ ಮಾಡಿಬಿಟ್ಟಿದ್ದೀನಿ. ಅವನ ಪ್ರೀತಿ ಬಲೆಗೆ ಬಿದ್ದು ನಾನು ನಿನ್ನ ಮಾತು ಕೇಳಲಿಲ್ಲ, ಅಮ್ಮನ ಮಾತು ಕೇಳಲಿಲ್ಲ, ಅಪ್ಪನಂತೂ ನನಗೋಸ್ಕರ ಮನೆ ಕೊಡ್ತೀನಿ ಅಂದ ಅಪ್ಪನ ಮಾತು ಕೇಳಿಲ್ಲ. ನನ್ನ ಜೀವನ ನಾನೇ ಕೈಯಾರ ಹಾಳು ಮಾಡ್ಕೊಂಬಿಟ್ನೆ ಯವ್ವ. ಯವ್ವ, ನಾನೀಗ ಎಲ್ಲಿ ಹೋಗ್ಲಿ ಬೇ ಯವ್ವ? ನನ್ನ ಜೀವನ ಅತಂತ್ರ ಆಯಿತು, ಎಲ್ಲಿ ಹೋಗಲಿ? ಇಲ್ಲ, ನನ್ನ ಅವನು ಚಂದಂಗೆ ಉಪಯೋಗಿಸ್ಕೊಂಡ್ಬಿಟ್ಟ ಅವನು. ಇನ್ನು ಮತ್ತೆ ನಾನು ಹೆಂಗೆ ಬದುಕಲಿ? ಇಲ್ಲ, ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು. ಹ್ಞೂ, ನನ್ನ ಮಗಳು ಅಲ್ಲ, ಅವನ ಜೊತೆ ಜೀವನ ಮಾಡಿ ಈಗ ಬಂದು ಅವನ ಇಷ್ಟ ಇಲ್ಲ, ಅವನು ನನಗೆ ಮೋಸ ಮಾಡ್ದ ಅಂತ ವಾಪಸ್ ಬರ್ತಾ ಇದ್ದಾಳೆ. ಮನೆಯೊಳಗೆ ಕರ್ಕೊಳಕ್ಕೂ ಆಗಲ್ಲ, ಈಗ ಬಿಡೋಕ್ಕೂ ಆಗಲ್ಲ. ಈಗ ಕರ್ಕೊಂಡ್ರೆ ನನ್ನ ಗಂಡಗೆ ತೊಂದರೆ ಆಕೈತಿ, ಬಿಟ್ಟರೆ ನನ್ನ ಮಗಳಿಗೆ ತೊಂದರೆ ಆಕೈತಿ. ಏನು ಮಾಡಬೇಕು? ಈಕೆ ಓಡ್ ಹೋಗ್ಯಾಳ ಅಂತ ಊರ ಜನಕ್ಕೂ ಎಲ್ಲ ಗೊತ್ತು. ಓಣಿಲಿ ಬಾಯಿ ಬಂದಂಗೆ ಮಾತಾಡಿದಾರೆ. ಈಕೆ ಬಂದಾಳಂತ ಗೊತ್ತಾದ್ರೆ ನಿನ್ನ ಮಗಳು ಓಡೋದ್ಲು ಮತ್ತೆ ಬಂದ್ಲ ಅಂತಾರೆ. ಬ್ಯಾಡ, ನನ್ನ ಮಗಳು ನಾನು ಹಿಂಗೆ ಬೈದದಕ್ಕೆ ಹೋಗಿ ಅವನ ಜೊತೆನೇ ಜೀವನ ಮಾಡಿದ್ಲಂದ್ರೆ ಕಷ್ಟನೋ ಸುಖನೋ. ನಾಳೆ ಏನೋ ಒಂದು ಇವರಪ್ಪ ಇಲ್ಲದ ಕಾಲಕ್ಕೆ ನನ್ನ ಮಗಳಿಗೆ ಕೊಡ್ತೀನಿ. ಯಾಕಂದ್ರೆ ಇವರಪ್ಪ ಇದ್ದಾಗ ಕೊಡಕತ್ರಿ ಕೊಡಗೊಡಲ್ಲ ಅವನು. ಹ್ಞೂ, ಅದಕ್ಕೆ ನಾಳೆಕಿಗೆ ಒಂದು ಏನೋ ಒಂದು ಮನೆ ಕೊಟ್ಟು ಆಕೆ ಜೀವನದಾಗ ದುಡ್ಕೊಂಡು ತಿನ್ಕೊಂತ ಹೋಗೋಳಕ್ಕೆ. ಆದ್ರೆ ಈಗ ಮಾತ್ರ ಏನೂ ಕೊಡಲ್ಲ. ಅವಳಿಗೂ ಸ್ವಲ್ಪ ನಮಗೆ ಮಾಡಿದ ಮೋಸಕ್ಕೆ ಅವಳಿಗೂ ಸ್ವಲ್ಪ ಬುದ್ಧಿ ಬರ್ಬೇಕು ಬರ್ಬೇಕು. ಇಲ್ಲಾಂದ್ರೆ ಅವಳು ಹಿಂಗೆ ಹೋಗ್ಕಳ. ಹ್ಞೂ, ಹಿಂಗೆ ಮೋಸ ಮಾಡ್ಕೊತ ಹೋಗ್ಕಳ. ಅವಳಿಗೊಂದು ಸ್ವಲ್ಪ ಬುದ್ಧಿ ಬರಲಿ. ಹ್ಞೂ, ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ನಿನ್ನ ವಿಡಿಯೋನ ಹಾಕೋಕ್ಕಾಗಲಿಲ್ಲ, ಅಂದ್ರೆ ನಿನ್ನೆ ಸ್ವಲ್ಪ ಅದೇನಾಯಿತೋ ಗೊತ್ತಿಲ್ಲ, ನಿನ್ನ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆನೆ ಕನಗಾಂವ್ಗೆ ಹೋಗಿದ್ವಿ, ಮಂಗಳವಾರ ಅಲ್ಲ. ಈಗ ಒಂಬತ್ತು ದಿನನೂ ಒಂಬತ್ತು ಥರ ಪೂಜೆ ಇರುತ್ತೆ ಅಮ್ಮಂದು, ಕನ್ನಮ್ಮನ ದೇವಿದು. ಹಂಗೆ ಮತ್ತು ಒಂಬತ್ತು ದಿನವೂ ಜಾತ್ರೆಗೆ ಇರುತ್ತಲ್ಲಿ. ಹಾಗಾಗಿ ಬೆಳಗ್ಗೆ ನಾವು ನಮ್ಮ ಯಜಮಾನ್ರು ಹೋಗಿದ್ವಿ, ಬಸ್ಸಿಗೆ ಹೋಗಿದ್ವಿ. ಬಂದು ಮುಟ್ಟಬೇಕಾದ್ರೆ ಎರಡು ಗಂಟೆ ಆಯಿತು. ಸೊ ಬಂದ ಕಾಸ ನಾನು ಏನು ನಮ್ಮವ್ವ ರೊಟ್ಟಿ ಮಾಡಾಕತ್ತಿದ್ಲ, ಹಾಗಾಗಿ ನಾನು ಏನೋ ಟೈಮು ವೇಸ್ಟ್ ಮಾಡಲಿ, ವಿಡಿಯೋ ಮಾಡಿ ಹಾಕಿದ್ರಾಯ್ತು ಮೊದಲಂತ ವಿಡಿಯೋ ಮಾಡಕ್ಕೆ ಬಂದೀನಿ. ಸಾಧ್ಯ ಆದ್ರೆ ಸಂಜೆ ಮುಂದೆ ಒಂದು ಮಾಡಿ ಹಾಕ್ತೇನೆ. ಈಗ ನೋಡಿರಿ, ಇನ್ನು ಮದುವೆದೇ ಬರ್ತೈತಿ. ಮದುವೆದು ಮುಗೀತಂದ್ರೆ ನಾಳೆ ಮತ್ತೆ ಅವ್ರ ಜೀವನದ ಕತೆ ಹೆಂಗಿರ್ತೈತಲ್ಲ ಹಂಗಿರ್ತೈತಿ. ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ರಿ. ಕತೆ ಇಷ್ಟ ಆದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗಾದ್ರೂ ಸೀರೆ ಬೇಕಂದ್ರೆ ಇಲ್ಲಿ ಫೋಟೋ ಹಾಕಿರ್ತೇನೆ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೋಡಿ ತೊಗೊಳ್ಳಿ. ಓಕೆನಾ? Thank you. ಹಂಗೆ ನಿಮಗೆ ಇಷ್ಟ ಆದ್ರೆ ನನ್ನ Instagram page Kannamma collection sarees ಅಂತ ಐತಿ, ಬೇಕಂದ್ರೆ ನೀವು ಫಾಲೋ ಮಾಡಿ ಅಷ್ಟೇ, ಏನಿಲ್ಲ. ಓಕೆನಾ? ಬಾಯ್.